ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಚಿತ್ರದ ಶೂಟಿಂಗ್ ಮುಗಿದಿದೆ. ಸಂಕ್ರಾಂತಿ ಹಬ್ಬಕ್ಕೆ ಯಜಮಾನ ಚಿತ್ರದ ಮೊದಲ ಹಾಡು ಬರುವ ಸಾಧ್ಯತೆ ಇದೆ. ಈಗಾಗಲೇ ಚಿತ್ರದ ಹಾಡಿನ ಮಿಕ್ಸಿಂಗ್ ಕೆಲಸ ಶುರುವಾಗಿದ್ದು, ಜನವರಿ 15ಕ್ಕೆ ಮೊದಲ ಹಾಡು ಬರಲಿದೆಯಂತೆ. ಹರಿಕೃಷ್ಣ ಚಿತ್ರಕ್ಕೆ ಸಂಗೀತ ನೀಡಿದ್ದು ದರ್ಶನ್ ಮತ್ತು ಹರಿ ಕಾಂಬಿನೇಷನ್ನ 25ನೇ ಸಿನಿಮಾ ಇದಾಗಿದೆ. ಹೀಗಾಗಿ ಈ ಆಲ್ಬಮ್ ಮೇಲೆ ನಿರೀಕ್ಷೆ ಹೆಚ್ಚಿದೆ. ಸಂಕ್ರಾಂತಿಗೆ ಮೊದಲ ಹಾಡು ಬಂದ್ರೆ ಅಲ್ಲಿಂದ ಪ್ರತಿ 2 ಅಥವಾ 3 ದಿನಕ್ಕೊಮ್ಮೆ ಉಳಿದ ಒಂದೊಂದೇ ಹಾಡುಗಳನ್ನ ರಿಲೀಸ್ ಮಾಡುವ ಯೋಚನೆ ಚಿತ್ರತಂಡದ್ದು. ಇನ್ನು ದರ್ಶನ್ 7 ಕೋಟಿ ಕನ್ನಡಿಗರ ಪ್ರೀತಿ ಗೆದ್ದಿರೋ ಯಜಮಾನ, ಒಡೆಯ, ಅಭಿಮಾನಿಗಳ ಪಾಲಿನ ಸುಲ್ತಾನ್, ಡಿ ಬಾಸ್. ಗಾಂಧಿನಗರದಲ್ಲಿ ದರ್ಶನ್ಗೆ ದೊಡ್ಡ ಫ್ಯಾನಿಸಂ ಇದೆ. ಸಿನಿಮಾ ಬಂದ್ರೂ ಬರ್ದಿದ್ರು ದರ್ಶನ್ ಮೇಲಿನ ಪ್ರೀತಿ ಕಿಂಚಿತ್ತೂ ಕಡಿಮೆಯಾಗಲ್ಲ. ಕಳೆದ ವರ್ಷ ದರ್ಶನ್ ಅಭಿನಯದ ಯಾವ ಸಿನಿಮಾನೂ ತೆರೆ ಮೇಲೆ ಬರ್ಲಿಲ್ಲ. ಅಷ್ಟೊಂದು ಸ್ಥಿರವಾದ ಅಭಿಮಾನಿಗಳನ್ನ ಹೊಂದಿರೋ ಅಪರೂಪದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಅಂದ್ಹಾಗೆ ಮುಂದಿನ ತಿಂಗಳು ದರ್ಶನ್ ಹುಟ್ಟುಹಬ್ಬ ಫೆಬ್ರವರಿ 16 ದರ್ಶನ್ ಅವರ ಹುಟ್ಟಿದ ದಿನ. ಆದ್ರೆ ಈಗಾಗ್ಲೇ ಅಭಿಮಾನಿಗಳು ದರ್ಶನ್ ಪರ್ವವನ್ನ ಆರಂಭಿಸಿದ್ದಾರೆ. ದರ್ಶನ್ ಹುಟ್ಟುಹಬ್ಬ ಬಂತೆಂದ್ರೆ ಅಭಿಮಾನಿಗಳ ಪಾಲಿಗೆ ಜಾತ್ರೆ ಅದು. ಅಂದು ಸಾವಿರಾರು Fans ದಾಸನನ್ನ ಭೇಟಿಯಾಗೋಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿ ಬರ್ತ್ಡೇ ಆಚರಣೆಗೆ Fans ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಹೀಗಾಗಿ ತಿಂಗಳಿಗೂ ಮೊದಲೇ ಬಾಸ್ ಪರ್ವ ಸುಲ್ತಾನ್ ಸಂಭ್ರಮ ಹೆಸರಿನಲ್ಲಿ ಕೌಂಟ್ ಡೌನ್ ಅನ್ನ ಆರಂಭಿಸಿದ್ದಾರೆ. ಅಲ್ಲದೆ ಫೆಬ್ರವರಿ 16 ಸುಲ್ತಾನ್ ಸಂಭ್ರಮಾಚರಣೆಗೆ ತಯಾರಿಯನ್ನ ನಡೆಸ್ತಿದ್ದಾರೆ. ಆದ್ರೆ ರೆಬಲ್ ಸ್ಟಾರ್ ಅಂಬಿ ಸಾವಿನಿಂದ ದರ್ಶನ್ ಇನ್ನೂ ಹೊರಬಂದಿಲ್ಲ. ಆದ್ದರಿಂದ ದರ್ಶನ್ ಹುಟ್ಟುಹಬ್ಬ ಆಚರಿಸ್ಕೊಳ್ತಾರಾ ಇಲ್ವಾ ಎಂಬ ಪ್ರಶ್ನೆಯು ಅಭಿಮಾನಿಗಳಲ್ಲಿ ಕಾಡ್ತಿದೆ.